ಕುಕ್ಕರ್ ಸಿಟ್ಟಿ ಆಗೈತ್ರಿ. ಕುಕ್ಕರ್ ಸಿಟ್ಟಿ ತೆಗ್ಯಮಂತಿ ಸದ್ಯಕ್ಕೆ. ಇವ್ರದ್ದು ಈ ಥರ ಐತೆ ನೋಡ್ರಿ ಫ್ರೆಂಡ್ಸ. ನಂದು ಇಟ್ರೆ ಬರೀ ಅನ್ನನೇ ಇಡಬೇಕು, ಇಲ್ಲಿಗೆ ಬ್ಯಾಳೆನೇ ಇಡ್ಬೇಕು, ಆ ಥರ ಐತೆ ನಂದು. ಇವ್ರದ್ದು ಈ ಥರ ಖಾನೆಗಳು ಅದ ನೋಡ್ರಿ. ಇದೊಂಥರ ಚಂದ ಐತಿ. ಸ್ವಲ್ಪ ಏನಾರ ತೊಗೊಂಡು ತೆಗಿತೀನಿ ರೀ ಅದು. ಸಾರು ಕೂಡ ಒಗ್ಗರಣೆ ಹಾಕಿದ್ದೆ ನೋಡ್ರಿ ಫ್ರೆಂಡ್ಸ. ಇದು ನಮ್ಮಂಗ ಗ್ಯಾಸ್ ಕಟ್ಟಿ ಭಾಳ ಹೈಟ್ ಆಗೈತೆ ನೋಡ್ರಿ. ಸಾರು ಕುದಿಲ್ರಿ ಇದು. ಜಯ ಮಮ್ಮಿ ಸ್ಟ್ಯಾಂಡ್ ಮೇಲೆ ನಿಂತೀನಿ ರೀ. ಅದು ಹಿಂಗ ಹಿಗ್ಗು ಕತ್ತದ.
ಏ ಬರಬರ ನನಗೆ ಬರಬರ.
ಏನ ನೀ ಹೈಟ್ ಇದ್ದಿ.
ನನಗೆ ಬರಬರ.
ನಂಗ ಹಿಂಗ ಯಾನು ಹಿಂಗ ತಗೊಂಡ್ ಬರಲ್ಲ.
ಹಾ, ಇನ್ನೊಂದು ಹೈಟ್ ಆಗ್ಯದ್ರಿ ಜಯ ಮಮ್ಮಿ. ಬಂದ್ ಮಾಡ್ತೀನಿ ನೋಡ್ರಿ, ಆಗೈತೆ ಸಾರು.
ಉಗುಳತ್ಲಿ ಜರ ಖಡ.
ಹೊರಗ ಓಡಾಡ್ಕೊತ ಸೈಕಲ್ ಯಾರು ಹೋಗ್ತಾರ?
ನಾ ಹಿಂಗ ಯಾರ
ಉಗುಳಸದ್ರಿ. ಹಾ, ಒಯ್ದಲ್ಲ ನಿಮ್ದು ನೀವು ನಿಮ್ದು ವಜನ್ ಇಲ್ಲ. ಓ, ಉಗ್ತದ್ರಿ ಉಗ್ತದ್ರಿ. ಸಾಕ್ರಿ ಜಯ ಮಮ್ಮಿ, ಉಗುಳಸದ್ ಮನಾರ. ಇವತ್ತಿಂದ್ರ ಸಾಂಬಾರ್ ರೆಸಿಪಿ ನಮ್ ನೋಡ್ರಿ. ನಮ್ಮ ಮಾವಾಗ ಇಷ್ಟ ಆಗ್ತದ ನಾವು ಮಾಡಿದ ಅಡ್ಗಿ. ಆಯ್ತು ನೋಡ್ರಿ ಫ್ರೆಂಡ್ಸ, ಬಂದ್ ಮಾಡ್ಬಿಡಮ್ರಿ ಸಾರಿ ಸದ್ಯಕ್ಕೆ.
ಹೋಳ್ಗಿ ಮಾಡಕ್ಕೆ ಬರೇ ಬಾಬಾ.
ಹಾಯ್ ಹಾಯ್ ಮಾಡ್ಕೊತ ಬರ್ತಾಳಲ್ಲ ಈಕಿ. ದೂರಿಂದ ದೂರಿಂದ ರೀ. ಇಲ್ಲ ಜರ.
ಬಂದೈತೆ.
ಕಾಯ್.
ಆಕಿ ನಗ್ತಾವ ಚಂದ.
ಹಾ, ಟಿಂಗ್ ಟಾಂಗ್ ಟಿಂಗ್ ಟಾಂಗ್. ನಾಳೆಗೆ ಹೋಗ್ಬೇಕು ಬರ್ತಾಳೆ ಅವ್ವ ನಿನ್ನಂತೆಕಿ ಈಗ. ಈಕಿ ರಾಣಿ ಪೋರಿ.
ರಾಣಿ.
ಹಾ.
ಅಕ್ಕಿ ಯಾರು ಬಲ್ರು ಬರಲ್ಲ.
ಬರ್ತಾಳ, ಬರಲ್ಲ.
ಯಾರು ಬರಲ್ಲ ಬರಲ್ಲ. ಈಗೇನ ಪೈಲೆ ಗುಣ ಅಕ್ಕಿ ಯಾರು ಬರಲ್ಲ.
ರೂಢಿ ಇಲ್ಲಾರ್ದ ಹುಡುಗರು ಬರಲ್ಲ. ಒಮ್ಮೆ ರೂಢಿ ಅದಲ್ಲ, ಎಲ್ಲ ಕಡೆ ಬರ್ತಾವ್ರ.
ಇದು ನನ್ನ ಬಳಿ ಬರ್ತಿದ್ದಿಲ್ಲ. ಏ.
ನಾವು ಮೂರು ಮಂದಿ ಅಕ್ಕ ತಂಗಿಯರು, ಒಬ್ಬಾಕಿ ಸೊಸಿ, ಒಬ್ಬಾಕಿ ಮಗಳು. ನಮ್ದು ಯಜಮಾನ್ರು ಮಾಲಾಕುರ್ದು ಮನ್ಯಾಗ ಫಂಕ್ಷನ್ ಐತ್ರಿ ಫ್ರೆಂಡ್ಸ. ಅವರು ಬುತ್ತಿ ಕಟ್ ಕಳ್ಸಿದ್ರು ನೋಡ್ರಿ. ಅಡುಗೆ ಎಲ್ಲ ಹೆಚ್ಚಿಗೆ ಓದಿರ್ತೈತ್ಲ, ಹಂಗಾಗಿ ಕ್ಯಾರಿಯರ್ದಾಗ ಒಯ್ದು ಕ್ಯಾರಿಯರ್ ಒಯ್ದು ತೊಗೊಂಡ್ ಬಂದಿದ್ರು ಯಜಮಾನ್ರ. ದಾಲ, ರೈಸ್ ಮತ್ತು ಇದೊಂದು ಗ್ರೇವಿ ನೋಡ್ರಿ, ಚಪಾತಿ <laughs> ಕೊಟ್ಟು ಕಳ್ಸ್ಯಾರ. ಹಂಗಾಗಿ ಹಂಚ್ಕೊಂಡು ತಿನ್ಬೇಕಂತೇಳಿ. ಸೊ ಹೊಸರು ಇಲ್ಲೇ ಕೂಡೀವಿ ಇವತ್ತ. ಸ್ವಲ್ಪ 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 ಊಟ ಮಾಡತ್ತೀವಿ ನೋಡ್ರಿ ಎಲ್ಲಾರು. ಏ ಸಿದ್ದು ಮಾಮ ಫೋನ್ ಹಚ್ತೀರೇನು?
ಬಂದ್ರು.
ಅವ್ರು ಸ್ವಲ್ಪ ಊಟ ಮಾಡ ಚಪಾತಿ ಉಂತಾರೇನು? ಹಾಂ, ತಾಟ್ ತೆಗ್ದಿಟ್ಟಲ್ರಿ ಅವ್ರೀಗ.
ಇಂಥವ್ರು ಉಣ್ಣಲ್ಲವ್ರು.
ಎಂತದ್ ಬೇಕು ಮಾಮಾಗ?
ಅದು ಇದು ಮಾಡ್ಬೇಡ, ಹಾಕ್ಬೇಡ.
ಚಿಕನ್ ಮಟನ್ ಮಾಡ್ಕೊಡ್ತಿ ಏನ್ ಮತ್ತ?
ಹಾಂ.
ಅಲ್ರಿ, ಇಂಥದ್ ಉಣಲ್ಲ ಅಂದ್ರೆ ಎಂತದ್ ಉಣ್ತಾರ ನಮ್ಮ ಮಾವ.
ಆಹಾ, ಬಾಜಿದ ಚಪಾತಿದು ಚಪಾತಿ ಕಡಕ್ ಬೇಕಾವ್ರಿ.
ಏ ಮಾವ ದರ್ಗ ಅದ್ದುಗೆ.
ಕಡಕ್ ಬೇಕು ಮೆತ್ತಗ.
ಓ, ನೀವು ನೀರು ಕುಡಿದ್ರಿಲ್ಲ?
ಇಲ್ಲ, ನೀರಿಲ್ಲ.
ನೀರೇ ಇಲ್ಲಿ ಎಲ್ಲ ಒಂದು ಒಂದು ಚರಿಗೆ ತಂದ್ರು ಸ್ನೇಹ ಆಗಳೆ.
ನಿಮ್ಮ ಮಾಮ ಚಪಾತಿ ಬಾಜಿದಲ್ಲ, ಚಪಾತಿ ಕಡಕ್ ಉಂತಾರಂದ.
ಚಪಾತಿ ಕೊಡಕ ಮನ್ಯಾಗ ಎಲ್ಲಿ ಮಾಡಿದ್ದವು ಕಾರ್ಯಕ್ರಮ? ಓ ಯಾವ ಚಪಾತಿ ಖವಾಯ ಬಸ का हो लाजताव का काय? आता काय नवीन काढाल हो या या.
ए, मी काढतो.
ನೋಡ್ರಿ, ಎಲ್ಲರಿಗೆ ಒಂದೊಂದು ಚಪಾತಿ ಪಲ್ಯ ಎಷ್ಟಕ್ಕೊಂದು ಐತ್ರಿ. ಸುಮ್ಮ ಯಾಕೆ ನಾಶ ಮಾಡೋದು, ಉಂಡ್ರೆ ಹೊಟ್ಟೆ ಇರೋ ತುಂಬ್ತದ ಎಲ್ಲರಿಗೆ ಅಂತೇಳಿ. ಸೊ ಈಗ ಎಲ್ಲರೂ ಕುಂತ ಕೂಡಿ ಊಟ ಮಾಡತ್ತೀವ್ರಿ. ನಮ್ಮ ಮನೆಯೊಳಗೆ ಒಂಥರ ಖುಷಿ ಸಂಭ್ರಮ ನೋಡ್ರಿ ಫ್ರೆಂಡ್ಸ, ಕಿಚನ್ದಾಗ ಕುಂತೀವಿ. ಏ ದರ್ಗಮ್ಮ ಆಗ ಯಾಗ ದರ್ಗೆ
हे आमचं काढ की.
सेल्फी. हा, आता रोज चालू आहे, आता चालू आहे.
चलो है.
गप रे.
चालतं का होता?
ओ तांबा मामाला वाढून देते.
ओ हे सुनील, ते समीर प्लेट
मी करते.
प्लेटच नाही
इद्रागे ಕೊಡು. ए शो, ए शो, ते लहान प्लेट दे.
ಎಲ್ಲ ಮಿಕ್ಸ್ ಮಾಡೋದು ಬಾಜಿ ಅದು.
लहान प्लेट.
ಚಂದ.
हा, ते वाले दे बास.
दे रे
चपाती भाजी दे बास.
दे.
बास बास बास.
ए, दे.
ಚಪಾತಿ ಕೊಡ್ರಿ.
ए, मी क्या करू?
आदेन पण चपाती.
हा बाई.
ओ ಒಂದೇ ಕೊಡ್ರಿ.
ಒಂದ್ ಬಾನ.
तूच काढ बास काय नाही. ನಾವು ಉಣಲ್ಲ काय
गेलं गेलं सोड.
ಅವರು.
हा, बा.
मम्मीला सांगते मी माझ्या.
अगं माझ्या हाताला
मम्मी मी
ಖವಳಸ್ಬೇಡ್ರಿ.
ಆಕೆ ಮೆಂದು ಬರುದಿಲ್ವಾ?
ಇಲ್ಲಿ ಕೂತ ನೋಡಿ, ಈಕಿಗ್ ಖವಳಸ್ರಿ. ಈಕಿ ಸೊಸಿಯ ಈಗಿನ ನಡೀತದ. ಈಗಿಗ್ ಬಿ ಬೇಡ. ಈಗ ಆಯ್ತು, ಇದು ಸೇಲ್ ಆಗ್ಯದ, ಇದು ಅಮೇರಿಕ ಪಾಲ್ ಆಗ್ಯದ ಇದು. ಹೌದಿಲ್ಲ?
ಮತ್ತೆ ಮನೆ ದೇವ್ರ ಯಾರ್ದು?
ಹಾ?
मम्मी, डोक्याला मेहंदी लावले.
ಓ. ಏ ಯಾಕ್ರೋ?
अथर्व काय रे?
ಮನಿ ದೇವ್ರ ವಿನಾಯಕ.
वेडा बिडा हाय अथर्व ನೋಡ್ರಿ.
ಏ, बहिणीला करायचं नसतं रे चेष्टा.
ಯಾಕ? पिऊला करा पिऊला.
हो की ना? आत्याची मुलगी आहे बघ तुला.
उद्या तेच डे हाय सोड.
हा?
उद्या तेच डे हाय सोड.
हा, उद्या रक्षाबंधन आहे.
<laughs>
हा, बहिणीला रक्षा करायची असते, माहितीये ना?
ಫೋಟೋ ನೋಡ್ದೆ ಈಗ.
त्याच्यामध्ये.
ಅದು ಮೈದನ ಅಂದ.
ಏನ?
ನಮ್ಮ ನಾಲ್ಕನೇದು ಹೋಗ್ಯಾರ. ನಾಲ್ಕನೇದು ಬಂದ. ಆ ಕಡೆದ ಬರ್ತಿತ್ತಲ್ಲ, ಹೋಗ್ಯಾರ ಎಲ್ಲಾರು. ಹ್ಮ್.
ಏ ವಿಕ್ಕಿ, ತಳ ನೀರ್ ಬಂದಾವಪ್ಪಿ? ನೀರ್ ಬಂದಾವ ಏನೋ ಅಡಿಗೆ ಮಾಡೋ
ಇಲ್ಲ.
ए मी बी बसತೀನಿ.
ತಗೊಂಬಂದಾರ ತಂದಾರ.
बस. मी बी मी.
ಒಂದ್ ಥೋಡೆ.
जा बस जा.
ಸೌದಿದ थांब हे एकदम.
असंच काढते व्हिडिओ.
ಮತ್ತ
ಅರೆ.
खायचंय मम्मी, याला पण खायचंय म्हण ग.
पाणी दे की.
ನಮ್ಮ
ಮಾಮ पण त्या
ಮುದ್ದೆ ರೊಟ್ಟಿ ಅವ್ರ ಮಾಮಿ ತಂದ್ರೇನು?
ಈಗೆಲ್ಲ ಉಂಡ ಈಗ.
ಇಲ್ರಿಪ್ಪ, ನಾ ಈಗ ಬಂದಿದ್ರಿ ಇವತ್ತು 8, 8:30 ಪೌಣೆ
ए थांब, ए काढते.
ತುಕ.
थांब.
ಏ ಮಂದ ಉಂಡ್ರೇನು?
मम्मी.
ನೋಡ್ಯಾರ ಹೋರಿ, ಮಾಡ್ಯಾರ ಹೋರಿ, ಹಳ್ಯಾಗ ಮಾಡಿಸ್ಕೊಂಡ್ರ ಹೋರಿ ಹಳೆನ್ ಕಡೆಂದು. ಚೇಷ್ಟ ಮಾಡತ್ತೀನಿ ರೀ, ಹುಡುಗಾಟ ಮಾಡತ್ತೀನಿ ಎಲ್ಲರಿಗೆ. ನೋಡ್ರಿ ಮನಿ ಎಲ್ಲ ಹಳೇದು. ಅಲ್ಲಿ ಅಲ್ಲಿ ನಿಮ್ದು ನಡೀಲಿ, ನಮ್ದು ನಡೀತದ, ನಿಮ್ದು ಅಲ್ಲಿ ನಡೀಲಿ, ನಮ್ದು ಇಲ್ಲಿ ನಡೀತದ. ಏನ್ರಿ? ತೊಟ್ಟಲ.
ಫರ್ನಿಚರ್ ಮಾಡ್ಕೋಬಾರ್ದು.
ಬೇಕಲ್ರಿ ಎಲ್ಲ. ಇಟ್ಟೆ ಮಾಡೋದು ಹೈರಾಣ ಆಗದ್ರಿ ಮಂದ ತಾಯಿ. ಓ.
ಫ್ಯಾನ್ चालू करो, फॅन चालू करो.
ತಿತ್ತ ಪ್ಯಾನ್ ನೈ ಪಪ್ಪ, ಇಲ್ಲಿ ಮೇಕಪ್. ಓ.
एवढं सगळं केला हे का आणि ते हे दोन माळे करा.
ಮಾಡಾಮಿ, ನಿಮ್ಮ ತಮ್ಮಗ ಅಟ್ಟು ದೇವ್ರ ಆಶೀರ್ವಾದ ಮಾಡ್ಲಿ.
ಮಾಡ್ರಿ, ಇಟ್ಟೆಲ್ಲ ಮಾಡ್ರಿ, ಅಷ್ಟೇ ಮಾಡ್ರಿ.
ಅದೇ ರೀ, ಇಟ್ಟೇ ಮಾಡ್ಬೇಕಂದ್ರ ಎಟ್ಟೋ ಆಗ್ಯದ ನಮ್ದು ಹಲಾತ. ನಿಮ್ಗೆ ಏನು ಕೂನದ್ ಮಂದತೈ?
ಒಮ್ಮೆ ಆಗ್ತದ ಹಂಗ.
ಆತದ.
ಆಗ್ತದ.
ಇಲ್ರಿ, ಲಿಮಿಟ್ ಮೀರ್ ಆಯ್ತಿದೆಲ್ಲ. ಇಟ್ಟೆ ಮಾಡ್ಕೋಬೇಕಂದ್ರ ನಮ್ದು ಬಜೆಟ್ ಮೀರ್ಯದ್ರಿ ಮಂದತೈ.
ನೀರ್ ಎದ್ರಾಗ?
ಕುಡಿಯೋ ನೀರು ನನ್ನ ಬಲ್ಲಿ ಇಲ್ರಿ, ತಳಗಿನ ತರ್ಬೇಕಾದ ಒಂದು ಕಳ್ಸಿ. ನಾ ಇವತ್ತೇ ಬಂದಿದ್ದೆಲ್ಲ, ಕುಡಿಯೋ ನೀರು ಭೀ ನಾ ತುಂಬಿಲ್ಲ. ಮುಕ್ಕಮ್ಮ ಈಗ ಬಂದಿದ್ದೆ, ಮೊನ್ನೆ 2 ದಿನ ಇದ್ದು ಹೋದಕಿ. ए सारखा असं डोर हे करू नको हा पिल्या, मार खातो बघ. ಆ ಕಡೆ ನೋಡಿರಿ ಮಂದತೈ, ಬರ್ರಿ ಆ ಕಡೆ ತೋರಿಸ್.
ಇದು ಒಂದು.
ಅದೇ ಈಗ ನೋಡಾರಿ ಮತ್ತ.
ಅಟ್ಟೆ ಭಾರಿ ಕಾತು. ನೀವು ಫರ್ನಿಚರ್ ಈ ಕಡೆ ಮಾಡಾಯ್ತು ಅಂದ್ರೆ ಈ ಕಡೆ ಪಲಂಗ್.
ಇದೇ ಬರೋಬ್ಬರಿ ಅದ್ರಿ, ಯಾಕಂದ್ರ ಈ ಕಡೆ ಕಪ್ಪಡ್ ಕುಂಡಿರ್ತದ ನಮ್ದು ಮನೆಂದು, ಮತ್ತೆ ಈ ಸ್ಪೇಸ್ ಹಿಡಿತ ಮಾಡ್ಬಿ. ಮತ್ತ ಇದು ಸಿಂಗಲ್ ಬೆಡ್ ಪಾರ್ಗಳಿಗ. ಹಾ, ಚಿಲ್ಡ್ರನ್ ರೂಮೇ ಅದಿದು. ಮತ್ತೆ ಇರ್ಲಿ ಅಂತ ಇಷ್ಟು ಇದು ಮಾಡ್ಕೊಂಡಿದ್ದು. ಇದು ಒಳಗ ಕಲ್ಲು ಹಾಕೊಂಡಿದ್ರಿ, ಗ್ವಾಡಿಗೆ ಕಲ್ಲು ಹಾಕೊಂಡಿದ್ದ. ಮತ್ತು ಇವು ಬಿ ಕಲ್ಲವ, ಅವು ಟೈಲ್ಸ್ ಕಲ್ಲು ಅದಾವ ಗಾಡಿಗೆ. ಮತ್ತು ಇವು ಕಡಪ ಅವ, ಇದಕ್ಕೆ ಇದನ್ನ ಹಾಕೊಂಡಿದ್ದು, ವೈಟ್ ಪೇಂಟ್ ಮಾಡ್ಕೊಂಡಿದ್ದು. ಮನಿದೆಲ್ಲ ಐರೆಲ್ಲ ಇಲ್ಲಿ ಅವ್ರಿ.
ಇಲ್ಲ, ಚಲೋ ಆಗ್ಯದ ಖರೆ, ಅದು ಇಟ್ಟು ಮಕ್ಕಳ ಅನ್ಸುತ್ತ ಅದೊಂದು.
ಮಾಡಾರಿ ಮುಂದೆ.
हे वर वर पण काय असतंय.
ಏ ಪಿಲ್ಯನ್ ಮದ್ವೆ ಮಾಡಮ್ರಿ, ಪಿಲ್ಯನ್ ಮದ್ವೆ ಮಾಡಮ್ ಈಗ.
केलं की.
ಮತ್ತೆ ಆ ಕಡೆ ಒಂದ್ ಕಪಾಟ್ ಇಡ್ರಿಲ್ಲ, ಇಲ್ಲಿ ಒಂದ್ ಕಪಾಟ್ ಇಡ್ರಿ, ಎರಡು ಮಂದಿ ನೀವು ಆ ಕಡೆ ಇಡ್ರಿ.
ಅದಲ್ರಿ, ಒಂದು ಸಣ್ಣದ್ ಮಾಡ್ಕೊಂಡಿದ್ದಲ್ಲ.
ಚಲೋ ಆಗ್ಯದ, ಭಾರಿ ಮಾಡ್ಯಾರ. ಅದಿಟ್ಟು ಮಾಡಿ.
ಸುಮ್ಮ ಇದ್ರಾಗೆ ಮೇಕಪ್ ಮಾಡಿದೆವು.
ಅದು ಅಟ್ಟೆ ಅನ್ಸುತ್ತೆ.
ಈ ಕಡೆ ನೋಡಮ್ ಹೆಂಗ್ ಮಾಡಿರಿ.
ಆ ಕಡ್ರಿ. ಏ ಪಿಲ್ಯ.
ಇಲ್ಲೊಂದು ಆರ್ಸ ಹಾಕ್ತೀರಿ.
ಇದು.
हे आता कसं होतंय, आता आपण फर्निचर केलं.
ಈಗ ಹಿಂಗ್ ಮಾಡಿದ್ರಿ.
अर्धवट होत आहे ना. हे तिथं मग असं होतंय.
ಇಲ್ಲಿ ಸುಮ್ಮನೆ ನೀವು ಕನ್ನಡಿ ಹಚ್ತಿದ್ರಲ್ಲ, ಇದಕ್ಕೆ ಇದು ಕನ್ನಡಿ ಹಚ್ಚ.
ಇಲ್ಲ, ಇದು ಕೇಳ್ದೇನ್ರಿ ಡೋರಿಗ. ಇಲ್ಲ ಇಲ್ಲ, ಒಳಗಿಲ್ರಿ, ಹೊರಗೆ ಮಾಡಿಸ್ಬೇಕಂದೆ. ಇದು ಚೌಕಟ್ಟು ಏನದಲ್ಲ, ಬಾಡಿ ಮಜಬೂತ್ ಇಲ್ಲ ಅಂದ್ರ ಅವರು. ಇವು ಕಲ್ಲವ, ಇದು ಒಂದೇ ಅದ ಹಿಡ್ಕೊಳಕದು ಗಟ್ಟಿ, ಅದಕ್ಕಂದು ಬರಲ್ಲ ಅಂದ್. ಇದೇ ಡೋರಿಗೆ ಕನ್ನಡಿ ಹಚ್ಕೊಡಪ್ಪ ಅಂದನ, ಇಲ್ಲ ಅಂದ್ರ ಅವರು. ಅಂದ್ರೆ ಗ್ರಿಪ್ ಹಿಡಿಯಲ್ಲ ಅಂದ್ರ ಅವರು. ಅದೇ ಇದೆ ರೀ. ಕಟ್ ಟಿಜುರಿ ಅದಲ್ಲ ನಂದು, ಟಿಜುರಿ ಕನ್ನಡಿ ಅದಲ್ಲ.
ಈಗ ಇದು ಬೆಡ್ರೂಮ್ ಹಾಕಿರಲ್ಲ, ಅದಕ್ಕೆ ಬೇಕಲ್ಲ.
ಅದು ಟಿಜುರಿ ಅದ. ಇಲ್ಲೊಂದು ಅದು ರೆಡಿಮೇಡ್ ಸಿಗ್ತಾವಲ್ರಿ ಡ್ರೆಸ್ಸಿಂಗ್ ಟೇಬಲ್, ಆ ತಂದು ಇಡ್ತ. ಕಮ್ಮಿ ರೇಟ್ದಾಗ ಬಿ ಸಿಗ್ತಾವ್ರಿ ಡ್ರೆಸ್ಸಿಂಗ್ ಟೇಬಲ್. ಕುಂಚಿಗೆ ಮಮ್ಮಿ ಹಿಂಗೆ ತಂದಾರ ನೋಡ್ರಿ, ಎಷ್ಟು ಚಂದ ಹೊಲ್ಸ್ಕೊಂಡ್ ಬಂದಾರ.
ಅದೇ ರೀತಿ.
ಹಾ.
ಮ್ಯಾಗ್ ಕಟ್ಟಿರ್ರಿ.
ಇಟ್ಟಂಗಿ ಮ್ಯಾಗ್ರಿ ಅದು ಹೋಲ್, ಅದು ಎಲ್ಲಿ ಹೊಡ್ಯಾದಂದು ಇಟ್ಟಂಗಿ ಮ್ಯಾಗೆ ಮಾಡ್ಯದಾರ.
ಕೃಷ್ಣ ಇಟ್ಟಿರಿ.
ಹಾ, ಕೃಷ್ಣ.
ಕೃಷ್ಣ आणि गणपतीच असतंय.
ಹಾ, ಮಮ್ಮಿ ತಂದಾರ ಊರ್ ಕಡೆಂದು. <laughs> ನಿವಾಂತ ಕೂತಾನೆ ಕೃಷ್ಣ ಆರಾಮ್ಸೆ. <laughs>
ಮನೆಯವ್ರಿಗೆ ಕಾಯಿ.
ಹಾ.
ಅಲ್ಲ, ಮನೆಯವ್ರಿಗೆ ಕಾಯಿ ಅಂದ ಸಾಕು.
ಎಲ್ಲಾರ್ಗೆ.
बांधताना पण कृष्ण ठेवायचं नाही ना?
नाही, काढायचं सगळं आणि मोहर बांधायचं.
ನಾವು ಎರಡೇ ದಿನ ಇದ್ದೇವಲ್ಲ, ಇರ್ಲಿ 2 ದಿನ ತೂಗ್ಲಿ ತೊಟ್ಟಲಂದ್ ಬಿಟ್ಟೆವು. 200 ರೂಪಾಯಿ ಬಿದ್ದೈತ್ ನೋಡ್ರಿ. ಹಾ.
ಇಲ್ಲ.
ಹಾ.
नाही बघ, खाली लाकूडचं इथं एकच घेतलेलं आहे का खाली? मी नाही घेतलं, मामी आणली.
ವಾಪರಾಸುಕ ಚಲೋ ತರದ್ರಿ ಇದು ಒಂದು.
हा, बहिणीने आग्रह प्रवेश करायचा.
ಇವ್ರದ್ದು ನೋಡ್ರಿ ಇಲ್ಲಿ. ಯವ್ವ, ಮೊಬೈಲ್ದಾಗಿದ್ ನೋಡಿ ಡಿಸೈನ್ ಬಿಡ್ಸತ್ತೀರಿ.
ಕೈ ಮ್ಯಾಗ.
ಹಾ ಹಾ, ಅಲ್ಲ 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 ಅಲ್ಲ, ಜೋರದ.
ಮಮ್ಮಿ ಸಾಂಗ್.
ಗುರ್ದಾಳ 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 ನಡ್ದದ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಏ ಮಾಡ್ಬೇಡಪ್ಪು, ನಿಂಗೆ ಹೊಡಿತೀನಿ ನೋಡ, ನಾ ಹಂಗೆ ಬಟನ್ ಖರಾಬ್ ಮಾಡಿಡ್ತೀನಿ ನೀನು. ಹೆಂಗಾಗೈತ್ರಿ ಮುಂದತ್ತೆ? ಚಾಲು ಇಡ್ತ ನಾವು ನಾ ಆಪ್ಷನ್ ನಾವು ಒಪಿನಿಯನ್ ಕೇಳ್ತೀನಿ ನಮ್ಮ ನಾದ್ನಿದು ಈಗ.
ಎಲ್ಲ ಮಸ್ತ್ ಆಗಿದೆ, ಎಲ್ಲ ಭಾರಿ ಮಸ್ತ್ ಮಾಡಿ. ಹಿಂಗೆ ಚಲೋ ಇಡ್ರಿ ಸಾಕು, ಏನ್ ಬೇಕಾದ್ರೆ ಒಯ್ದೇರಿ ಏನ್ ಮಾಡೋದು?
ನಿಮ್ಮ ತಮ್ದೇರ್ ಸುಖ, ನಾವು ಸುಖ.
ಮತ್ತ ಅವ ಚಲೋ ಇದ್ರೆ ನೀವು ಚಲೋ.
ನಿಮ್ಮ ತಮ್ದೇರ್ ನಿಮ್ಮ ತಮ್ದೇರ್ ಸಮಾಧಾನ ಇದ್ರೆ ನಾವು ಸಮಾಧಾನ, ಹೌದೇನಿಲ್ರಿ?
ತಂದ್ ಹಾಕವನ. ಆನ ನೀವು ಚೂಟ್ಬೇಡ್ರಿ.
ಎಲ್ಲ ಎಲ್ಲ ನಿಮ್ಮ ತಮ್ದರ್ ಮ್ಯಾಗೆ ಡಿಪೆಂಡ್. ಮತ್ತ
ನಮ್ದು ಅನುಭವದಿಂದ ಹೇಳ್ತೀನಿ.
ಬರೋಬರಿ ಅದಲ್ಲ.
ಏ ಸಾರ್ಕತೆ ಕಾ ಬಡವತೋರೆ.
ಪಾರ್ಗೋದ ಇವ್ರಿಗೆ ಮೇಂಟೈನ್.
ಅಂಜಿ ಅಂಜಿಕೆ ನಮ್ಮ ಪಾರೇನೇನು ಈ ಕಡೆ ಬಾರಿ, ಈ ಕಡೆ ಏತು. ते कशाला पडायला काच कशाला?
ಖರಾಬ್ ಹೋತೆ ನಾ ಪಿಲ್ಯ, असं करू नको.
आमचं आहे ना, ಏನ್ ಬಿಡೋದು?
ಅಲ್ಲಿ ಇನ್ಯಾಗ ಟಿವಿದು ಇದು ಬಡ್ಕೊಂಡೇನ್ರಿ ಡ್ರಾ. ಅವನಿಗೆ ರಾಟಿ ಇಲ್ಲಲ್ಲ, ಹಿಂಗ್ ಬಗ್ಗೆ ಏನ ತೊಗೊಂಡ್ ಹೋದ.
चला की.
ಬಡ್ಕೊಂಡ.
ಮಜಾ ಕೊಡ್ತೀನಿ.
ಕುಟ.
खरं सांगा.
ಕಾಯ್ದಲ್ಲ ಹೆಂಗ್ ಮಾಡಮ್ ಹೇಳ್ರಿ, ಇಲ್ಲೆಲ್ಲ ಪಾರ್ಗಳು ಮುಕ್ಕೋತಾರದ್ ಬಂದು. ಓ, ಹಕಲ ಸರಿದ್ರೇನು ಅವ್ರೀಗ? ಹಕಲ ಸರಿದ್ರಿ? ಹಕಲಾಸ್ತೀರೇನು? ಯಾಕ?
ಗಾಂಧಿ ಮಾಡ್ತಾರ.
ನಿಮ್ದು ಹೆಂಗಾಗಿತ್ತು ಅವ್ರಿಗೆ ಹಕ್ಲಸಿದ್ರ? ಅದೇ ಗೌನ್ ಹಾಕೊಂಡಿನ ಅನ್ನೋತಿರ, ನೀವೇನು ಹಕ್ಲಸ್ತೀರೇನು ವಿಡಿಯೋದಾಗ ಬಂದ್ರ? ಇಲ್ಲಲ್ಲ? ಹಾ ಕಾಕ ನಮ್ ತರ್ಪೇರ್. ಆಯ್ ಮತ್ತೆ ಆರಾಮದಾರ್ರಿ?
ರಾಣಿ ಹಕ್ಲಸೆಲ್ಲಿ ಹೋಗುದು ನಾವು.
ಹಾ.
ರಾಣಿ ಹಕ್ಲಸೆಲ್ಲಿ ಹೋಗುದು.
ರಾಣಿ ನೋಡ್ರಿ ನೋಡ್ರಿ, ರಾಣಿಗೆ ಹಾಕ್ಲಾಸಿದ್ರಿ ಹೆಂಗತ್ತ? ನಿಮ್ಮ ಅಪ್ಪನ ಮನ್ಯಾಗ ಆಗಿದ್ರೇನು ರಾಣಿ?
ಏ ಯವ್ವ, ಇದು ಜೋರಾಯ್ತು ಇದು ಕೆಲಸ.
ಚಲ್ ರೇ ಲೌಕರ್ ಚಲ.
ನೋಡ್ರಿ, ನಮ್ಮ ಹುಡುಗರ್ದು ಏನೋ ಮೆಹಂದಿ ಫಂಕ್ಷನ್ನೇ ಮುಗ್ದಿಲ್ರಿ ಫ್ರೆಂಡ್ಸ. ಅವ್ರ ಖುಷಿ ನೋಡ್ರಿ. ನಾವು ಸಣ್ಣವ್ರಿದ್ದಾಗ ಏನೋ ಫಂಕ್ಷನ್ ಅಂತಂದ್ರೆ ಮೆಹಂದಿ ಹಚ್ಕೊಳೋದು ಒಂದು ದೊಡ್ಡ ಸಡಗರ ಅನ್ನಂಗೆ ಆಕಿತ್ತು ನಮಗೆ. ಮುಂದೆ ಮಕ್ಳಿಗೂ ಅದೇ ಥರ ನಡ್ದೈತೆ ನೋಡ್ರಿ. ಇವಾಗ ನಾವು ನಾವೇ ತಂದು ಎಲ್ಲ ಖುಷಿ ಪಡೋದು ನೋಡ್ರಿ. ನಮ್ಮ ಫಂಕ್ಷನ್ದೊಳಗೆ ನಾವು ಅಷ್ಟು ತರ್ಬೇಕು ಹಿಂಗೇನು ಇಲ್ಲೇ ಇಲ್ರಿ ಫ್ರೆಂಡ್ಸ. ಇಡೀ ನಮ್ಮ ಫ್ಯಾಮಿಲಿ ಫಂಕ್ಷನ್ ಯಾರದೇ ಆಗಲಕ್ಕ ನಾವೆಲ್ಲ ತಂದು ಮಾಡಿ ಹಚ್ಕೊಂಡು ಖುಷಿ ಪಡ್ತೀವಿ ನೋಡ್ರಿ. ಸೊ ಎಲ್ಲ ಈ ಕಡೆಗ ನಮ್ಮ ಯಜಮಾನ್ರು ಮಾವದಿರದ ಆಗೋರು ಮಕ್ಕೊಂಡಿದ್ದಾರೆ. ಎಲ್ಲ ಗಂಡ್ಮಕ್ಳು ಒಂದು ಬೆಡ್ರೂಮ್ದಾಗ ಮಕ್ಕೊಂಡಿದ್ದಾರೆ. ಉಳ್ದಿದ್ದೆಲ್ಲ ಹೆಣ್ಮಕ್ಳು ಉಳ್ದಿದ್ದು ಮೈದಿಂದ ಇರೋದೆಲ್ಲ ಇಲ್ಲಿ ಹಾಲ್ನ್ಯಾಗ ಮಕ್ಕೊಳತ್ತಿದ್ರು ನೋಡ್ರಿ. ಮತ್ತು ಬೆಳಗ್ಗೆ ಸಿಗೋಣ. ಸೊ ಬೆಳಗ್ಗೆನೂ ಕೂಡ ಇವಾಗ ನೋಡ್ರಿ ಪೂಜೆ ಅದೆಲ್ಲ ನಡ್ದೈತ್ರಿ ಫ್ರೆಂಡ್ಸ. ನಾನೆಲ್ಲ ವಿಡಿಯೋ ಶೂಟಿಂಗ್ ತೊಗೊಂಡು ಅಲ್ಲೆಲ್ಲ ಮತ್ತು ಇವಾಗ ಮೈದಂದರಿಬ್ಬರು ಅದಾರ ರೀ, ಹೆಣ್ಮಕ್ಳು ಇಲ್ಲಲ್ಲ, ಅತ್ತೆಯರು ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಏನಾರು ನೋಡ್ಕೊರಿವೇನೇ, ನಮಗೂ ಅಷ್ಟು ಗೊತ್ತಾಗಂಗಿಲ್ಲ ಕೊಡೋಣ ಅಂದಿದ್ರು. ರೇಖಕ್ಕ ಇದ್ದಳು ನೋಡ್ರಿ, ಪ್ರೇರಣಾ ಕೂಡ ಇದ್ಲು, ವೈಶ್ಯ ಆಂಟಿ ಇದ್ದರು. ಸೊ ನಾನು ಅಡ್ವಾನ್ಸಿನೇ ಹೋಗಿದ್ದೆ ನೋಡ್ರಿ. ಬೆಳಗ್ಗೆ ಮತ್ತು ಅಲ್ಲಿಂದ ಬಂದು ಇದು ಆಗೋದಾಗಲ್ಲ ಅಂತೇಳಿ ಇಲ್ಲಿದ್ದಿಲ್ಲೇ ಆಗುತ್ತೆ. ಮತ್ತು ರೂಮನ್ನು ಕೂಡ ಎಲ್ಲರೂ ಇಲ್ಲೇ ಮಕ್ಕೊಂಡೋರು ಇದ್ದರು ನಮ್ಮ ರೂಮ್ದೊಳಗೆ. ಸೊ ನಾವು ನಮ್ಮ ಫಂಕ್ಷನ್ ಇದ್ದಾಗೂ ಅವ್ರ ರೂಮ್ದಾಗೂ ನಮ್ಮ ನಾದಿಂದ ಇರೋದು ಮಕ್ಕೊಂಡಿದ್ರು, ನೀವು ಕೂಡ ನೋಡಿರ್ತಿದ್ರಿ. ಒಬ್ರಿಗೊಬ್ರು ಆಗ್ಬೇಕು ನೋಡ್ರಿ ಫ್ರೆಂಡ್ಸ. ಇನ್ನು ನಮ್ಮದು ಏನೋ ಶಿಫ್ಟಿಂಗ್ ಅದು ಏನೂ ಆಗಿರಲಿಲ್ಲ, ಹಾಗಾಗಿ ಎಲ್ಲರೂ ಇಲ್ಲೇ ಸ್ಟೇ ಮಾಡಿದ್ರು ನೈಟ. ಭಾಳ ಎಂಜಾಯ್ ಆಯ್ತು ಅಂತಲೇ ಹೇಳ್ಬೋದು ನೋಡ್ರಿ ನೈಟೆಲ್ಲ. ಸೊ ಬೆಳಗ್ಗೆ ಇವಾಗೆಲ್ಲ ಪೂಜೆ ಎಲ್ಲ ಈ ಥರ ಎಲ್ಲ ಮಾಡಿದ್ದಾರೆ ನೋಡ್ರಿ. ಪ್ರೇರಣಾ ಎಲ್ಲ ಕಡೆ ವಿಡಿಯೋ ತಗೋ ಅನ್ನಕತ್ತಿದ್ದಾಳೆ ಸ್ನೇಹಾಗ. ವಿಡಿಯೋ ಮಾಡಿದ್ದು ಸ್ನೇಹ ನೋಡ್ರಿ. ನಾನು ಅಲ್ಲೆಲ್ಲ ಪೂಜೆಗೆ ಅದೆಲ್ಲ ಮಾಡ್ದಲ್ಲಿ ಹೋಗೋ ಥರ ಇರಲಿಲ್ಲ, ಅದಕ್ಕಂತೇಳಿ ನಾನು ಹೋಗಿರಲಿಲ್ಲ. ಇವರ ನೋಡ್ರಿ ಫ್ರೆಂಡ್ಸ, ಸ್ನೇಹ ಮಾಡಿದಾಳೆ ಇಷ್ಟು ವಿಡಿಯೋನ ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ ಪೂಜೆ. ನೀವು ಹೇಳ್ರಿ ಪೂಜೆ ಹೆಂಗಾಗೈತಿ ಏನಾಗೈತಿ ಅಂತೇಳಿ. ನಮಗೂ ಭಾಳ ಖುಷಿ ಅಂತ ಕೇಸ್ ಅಂತ ಅನ್ನಿಸ್ತದ. ಹಾಗೆ ವಿಡಿಯೋ ಏನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿರಿ ಆ್ಯಂಡ್ ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಥರ ಎಲ್ಲ ಪೂಜೆ ಮಾಡಿದ್ದಾರೆ ನೋಡ್ರಿ. ಒಬ್ಬೊಬ್ರದ್ದು ಸ್ವಾಮಿ ಒಂದೊಂದು ಥರ ಪೂಜೆಯನ್ನು ಮಾಡ್ತಾರೆ ರೀ ಫ್ರೆಂಡ್ಸ. ನಮ್ಮದು ಪೂಜೆನ ಎಲ್ಲರೂ ಇಷ್ಟಪಟ್ರಿ, ನಮಗೂ ಭಾಳ ಖುಷಿ ಆಯಿತು. ನೆವದಿಯನ್ನು ನಮ್ಮ ವೈಶು ಆಂಟಿ ತೋರ್ಸಕತ್ತಾರ ನೋಡ್ರಿ. ಮನೆ ಹೆಣ್ಮಗಳು ಆತಾರಲ್ಲ ಇವರು. ನೆವದಿ ನೋಡ್ರಿ, ಎಲ್ಲ ಚಂದ ಮಾಡಿ ವಿಡಿಯೋ ಎಲ್ಲ ತೋರ್ಸಂತ ಅನ್ನತ್ತಿದ್ರಿ. ಖುಷಿಯಿಂದ ವಿಡಿಯೋದಾಗ ಬರ್ತಾರೆ, ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನಾನೆಲ್ಲ ಕೇಳಿ ಮಾಡಿನೇ ಮಾಡ್ತಿರ್ತೀನಿ ರೀ. ಕೆಲವು ಟೈಮ್ದಾಗ ಹುಡುಗಾಟ ಮಾಡ್ತಿರ್ತೀವಿ, ನಮ್ಮ ನಮ್ಮಲ್ಲಿ ನಡೀತಿರ್ತೈತಿ. ಫ್ಯಾಮಿಲಿ ಬ್ಲಾಗಲ್ಲ, ಹಾಗಾಗಿ ಏನು ನೋ ಪ್ರಾಬ್ಲಮ್ ಅಂತೇಳಿ ಹಾಕ್ತಿರ್ತೀನಿ.
ಯಾವುದಾದ್ರೂ ಮಾತಾಡತ್ನೆ ನಡೀತು ನೋಡಿಕಿನ್ ಚಾಲೂ ಆತು ನೋಡಿಕಿನ್ ಅಂತ ಹೇಳ್ತಿರ್ತಾರೆ. ಸೊ ಅದೇನು ಸೀರಿಯಸ್ಸನ್ನು ಕೂಡ ಅಂತ ಇರಂಗಿಲ್ಲ. ಯಾಕಂದ್ರೆ ನಮ್ಮ ನಮ್ಮಲ್ಲೇ ನೋಡಿರಿ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಇರೋದ್ರಿಂದ ಸಪೋರ್ಟರ್ಸ್ ಅದಾರ ರೀ ಫ್ರೆಂಡ್ಸ್. ಹಾಗಾಗಿ ನಾನು ಕೂಡ ಎಲ್ಲಾದರೂ ಫಂಕ್ಷನ್ಗೆ ಹೋದಂಥ ಟೈಮ್ದೊಳಗೆ ವೀಡಿಯೋದೆಲ್ಲ ಮಾಡಿ ಫ್ಯಾಮಿಲಿ ಬ್ಲಾಗ್ಗಳು ಕೊಡೋದಕ್ಕೆ ಸಪೋರ್ಟ್ ಆಗ್ತಾವೆ ನೋಡ್ರಿ ಇಲ್ಲಿ ಫ್ರೆಂಡ್ಸ. ಇಲ್ಲಿಕಂದ್ರೆ ಆಗ್ತಾ ಇರಲಿಲ್ಲ ಆ ಥರ ಎಲ್ಲ ಸಪೋರ್ಟಿಂಗ. ಅಂತೂ ಇಂತೂ ನಾವು ಕೂಡ ಎಲ್ಲರೂ ವಾಸ್ತುಶಾಂತಿ ಮಾಡಿಕೊಂಡು ನಮ್ಮದೇ ಆದಂಥ ಮನೆಗಳಿಗೆ ಬಂದ್ವಿ ನೋಡ್ರಿ. ಈ ದಿನಕ್ಕೋಸ್ಕರನೇ ಎಲ್ಲರೂ ವೇಟ್ ಮಾಡಾಕತ್ತಿದ್ವಿ, ಎಲ್ಲರೂ ಕಾಯಕತ್ತಿದ್ವಿ. ಅಂತೂ ಇಂತೂ ನಮ್ಮ ಕನಸಿನ ಮನೆಗಳು ರೆಡಿ ಆದವು ನೋಡ್ರಿ. ಇದು ಕೂಡ 2 BHK flat ರೀ ಫ್ರೆಂಡ್ಸ್. ಎಲ್ಲರಿಗೆ ಸೇಮ್ ರೀ, 2 BHKನೇ ಬಂದಿದ್ದಾವ. ಆದ್ರೆ ಸ್ವಲ್ಪ ಒಂದೊಂದು ಕಡೆ ಇದು ಅವು ಪಿಲ್ಲರ್ ಅದು ಎಲ್ಲ ಹಾಕಿರ್ತಾರೆ ನೋಡ್ರಿ, ಅಲ್ಲಷ್ಟೇ ಸ್ವಲ್ಪ ಮೂಲೆ ಅದು ಬಂದಿದ್ದಾವ. 2 BHKನೇ ಸೇಮ್ ರೀ, ಬಟ್ ನಾ ಹೇಳ್ದಂಗೆ ಸ್ವಲ್ಪ ಕಾರ್ನರ್ ಅದೆಲ್ಲ ಬಂದು ಇದಾಗಿದ್ದಾವ. ಅದನ್ನು ಬಿಟ್ಟರೆ ಎಲ್ಲ ಒಂದೇ ನಮೂನಿನೇ ಅದಾವ್ರಿ. ಸ್ವಲ್ಪ ಹಾಲ ಆ ಕಡೆಗೆ ಈ ಕಡೆಗೆ ಈ ಥರ ಎಲ್ಲ ಅದಾವೆ ಬಿಟ್ರೆ, ಅದನ್ನು ಬಿಟ್ಟರೆ ಎಲ್ಲ ಸೇಮ್ನೇ ನೋಡಿರಿ. ಮತ್ತು ಹೋಮ್ ಟೂರದೆಲ್ಲ ನಿಮಗೆ ಮಾಡಿ ನಾನು ಶೇರ್ ಮಾಡ್ತೀನಿ ರೀ ಫ್ರೆಂಡ್ಸ. ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಎಲ್ಲರಿಗೂ ಕೂಡ bye, thank you so much.